ಕೆಳಗೆ ಎಕ್ಸ್ಪೈರ್ ಇದ್ದು ಹತ್ರ ಎಕ್ಸ್ಪೈರ್ ಆಗಿದ್ದು ಅಂತ.
ಹ್ಞೂ ರೀ, ಎಲ್ಲ ಅಡ್ವಾನ್ಸ್ ಬರ್ತದೆ ರೀ.
ಎರಡು ಸಾವಿರ ಇಪ್ಪತ್ತೊಂಬತ್ತರ ಇಪ್ಪತ್ತೊಂಬತ್ತರ ತನಕ
ಬರ್ರಿ ಮೇಲೆ ಸರ್. ನೀವು ಒಂದು ನೋಡ್ರಿ, ಅಲ್ಲಿ ಫುಡ್ ನೋಡ್ಕೊಂತಾರ ಸರ್.
ಇಪ್ಪತ್ತೊಂಬತ್ತೈದು ಸರ್.
ಹಾಂ ಸರ್.
ಸರ್, ಈಗ ನಮಗೆ ಸ್ಟಾಕ್ ಬೇಕಾದಷ್ಟೇ ಕಳಿಸ್ಬೇಕು.
ಅಲ್ಲ.
ಅನಿವಾರ್ಯವಾಗಿ ನಿಮ್ಮ ಮೇಲೆ ಅವ್ರು ಪ್ರೆಷರ್ ಹಾಕ್ತಾರ, ಕಳಿಸ್ಬಿಡ್ತಾರ, ನೀವು ಅದನ್ನ ಮಾರಲೇಬೇಕಂತೇಳಿ. ಅದ್ರ ಪರಿಸ್ಥಿತಿ ಏನಂದ್ರೆ ನಮ್ಗೆ ಅರ್ಥ ಆಗಲ್ಲ. ಜಮಖಂಡ್ಯಾಗ ಮುದೋಳ್ದಾಗ ಸರ್ ತುಂಬೇತ್ರಿ, ಈ ಬೀಜ ಹಚ್ಚಕ್ ಜಾಗಿಲ್ಲ, ಹೊರಗೆ ಹೋಗದಾರ ಅವ್ರನ್ನ, ಹಾಳಿ ಹೋಗದ ಹೋಗದ ಇವನು ಒಳಗೆ ಇಟ್ಕೊಂಡ.
ಇವ ಅಲ್ಲ ಸರ, ಇವ ನಮ್ಮ ಬುತ್ತಿ, ನಮ್ಮ ನಮ್ಮ ಬುತ್ತಿ
ಯಾರು ಏನ್ ಮಾಡ್ದೆ ಸರ್?
ಇವೆಲ್ಲ ಹೊಕ್ಕ ಬಿಡಿ ಸರ್.
ಆಧಾರ್ ಕಾರ್ಡ್ ಅವ್ರ ಮಗಂದೇ ಇರಲಿ ಯಾರ್ದೇ ಇರಲಿ, ಆಧಾರ್ ಕಾರ್ಡ್ ಯಾರ್ದೇ ಇರಲಿ, ಆಧಾರ್ ಕಾರ್ಡ್ ಎಂಟ್ರಿ ಮಾಡ್ರಿ, ಬೀಜ ಕೊಡ್ರಿ. ಯಾಕಂದ್ರೆ ಸಾಕಷ್ಟು ಮಳೆ ಆಗೈತಿ. ಮಿತ್ ಅವನ್ ವರ್ಷ ಬರೋ ಮಟ್ಟ ತೆಗೆದ್ರ ಎಲ್ಲ ಹಾಳಾಗ್ಬಿಡ್ತದೆ.
ಅಲ್ಲೋ ರೀ. ಹೇಳಿ.
ಇದು ಒಂದು ಮೊನ್ನೆ ಅಮೀನ್ಗಡದಾಗ ಆಗೈತಿ, ಸಾಹೇಬ್ರಿಗೆ ಗೊತ್ತೈತಿ.
ಇಲ್ಲ, ಸ್ವಲ್ಪ ಕುಳಗೇರಿ ಅದನ್ರಿ.
ಆದ್ರೆ ನಮ್ಮಲ್ಲಿ ಎಲ್ಲರಿಗೂ ಕೊಡಾಕತ್ತಾರ.
ಹ್ಞೂ.
ಆಮೇಲೆ ಬೀಜ ಈ ವರ್ಷ ಮಳೆ ಹೆಚ್ಚಾಗಿರೋದ್ರಿಂದ ಎಲ್ಲ ಅಧಿಕಾರಿಗಳು ಸ್ಟಾಕ್ ತರ್ಸ್ಯಾರ.
ಏನು ಕೊಟ್ಟಾರ?
ಈಗ ಅವ್ರಿಗೆ ಎರಡು ಚಾರ್ಜ್ ಇದಾವ, ಕೆರೂರು ಮತ್ತು ಕುಳಗೇರಿ. ಇನ್ನೊಂದು ಏನಾಗೈತೆ, ನಮ್ಮ ಜಿಲ್ಲೆಯೊಳಗ ನೌಕರ ಸಂಖ್ಯೆ ಇಲ್ಲ.
ಹತ್ತಿ ಬೀಜ ಕೊಟ್ಟಾರ.
ಇಬ್ರು ಅಧಿಕೃತ ನೌಕರರು ಇರ್ತಾರ, ಯಾರ ತಗೊಂಡಿರ್ತಾರ, ಅವ್ರಿಬ್ರ ಎಲ್ಲಾನು ಓಡಾಡಕ್ಕಾಗಲ್ಲ.
ಹ್ಞೂ ರೀ.
ಇದು ಎಂಟ್ರಿ ಮಾಡ್ಬೇಕು, ಆಪರೇಟ್ ಮಾಡ್ಬೇಕು, ಅಲ್ಲಿ ಬರ್ಕೋಬೇಕು, ಇವ್ರು ಅಲ್ಲಿ ಮೀಟಿಂಗ್ ಹೋಗ್ಬೇಕು, ಹೊಳ್ಳಿ ಬರ್ಬೇಕು.
ಬೀಜ ತಗೋಬೇಕ್ರಿ.
ಇವನು ಸಹ ನಾ ಅಡ್ಡಾಡಿ, ನಾನು ನಾನು ಜಿಲ್ಲಾದಾದ್ಮೇಲೆ ಒಂಬತ್ತು ತಾಲೂಕುಗಳು ಪೂರಾ ಅಡ್ಡಾಡಿವಿ. ಒಂಬತ್ತು ತಾಲೂಕು ಇದನ್ನೆಲ್ಲ ತಿಳ್ಕೊಂಡ ಮೇಲೆ ಇದು ರೈತರಿಗೆ ಒಂದು ಹತ್ತು ಮಂದಿಗೆ ಗೊತ್ತಾಗ್ತಾರ, ಮತ್ತೆ ಅವ್ರು ಹತ್ತು ಮಂದಿಗೆ ಹೇಳ್ತಾರೆ.
ಹ್ಞೂ ರೀ. ಹೋಗ್ರಿ.
ಅದಕ್ಕೆ ಅಲ್ಲಿ ಪಾಳೆ ಪ್ರಕಾರ ಒಬ್ಬೊಬ್ರು ಬಂದು ಕೇಳಕ್ ಹಕ್ಕೈತಿ.
ಹಾಂ, ಆ ಅಗ್ರಿಮೆಂಟ್ ತೊಗೊಂಡು ಕೋರ್ಟಿಗೆ ಹೋಗ್ರಿ
ಇಲ್ಲ ಅವ್ನು ಕೊಡ್ಲಿಲ್ಲ ಅಂದ್ರೆ ರಾತ್ರಿ ಎಂಟಾದ್ರೂ ಕೊಡ್ಬೇಕು, ಅವ್ನು ಕೊಡ್ತಾರ.
ಹಾಂ.
ಸರ, ಇನ್ನೊಂದ್ರಿ ಏನು
ಹಾ ಹೇಳ.
ಅದು ಕೋರ್ಟಿಗೆ ಹೋಗ್ಬಿಡ್ರಿ, ಕೋರ್ಟಿಗೆ ಹೋಗೋದು ಅವ್ರ ಉದ್ದೇಶ.
ಸ್ಕ್ಯಾನ್ ಏನು ಮಾಡ್ತಾರಲ್ರಿ, ಅದು ಉಪಯೋಗ ಇಲ್ರಿ. ಅದು ಒಂದು ಎಂಟು ಹತ್ತು ಹತ್ತು ಪ್ಯಾಕೆಟ್ ಕೊಟ್ಟಿರ್ತಾರಲ್ರಿ, ಅದು ಅರ್ಧ ಅರ್ಧ ತಾಸು ಹೋಗ್ತದೆ ಟೈಮ್.
ಹಾ
ಅವ್ನ ಕಡೆ ಕೋರ್ಟ್ ಲೆಟ್ರ್ ನಾನು ಕಳಿಸ್ತೇವೆ ಮೇಲೆ ಅವ್ನು
ಅದನ್ನ ಏನಿಲ್ರಿ, ಅವ್ರು ಎಷ್ಟರ ಗೊತ್ತಿರ್ಬೋದು, ಬಡ ಬಡ ಅಲ್ಲಿ ಬಿಲ್ ಮಾಡಿಬಿಟ್ಟು ಅವ್ರಿ
ನೋಡಿ, ನಿಂದ ಕರೆಕ್ಟ್, ನೀನ್ ಅವಸರಕ್ಕೆ
ಇಲ್ಲ, ಇವತ್ತು ಸಮಸ್ಯೆ
ರೈತ ನಿಂದ್ರದಿಲ್ರಿ
ಮಾಡ್ತಿ,
ಏನಾಗತ್ತೆ?
ಒಂದೊಂದು
ಆ
ನಿಂದ ಅವಸರಕ್ಕೆ
ದಿವ್ಸಕ್ಕೊಮ್ಮೆ.
ನಿನ್ನ
ಮಾಡ್ತೀನಿ,
ಅಗ್ರಿಮೆಂಟ್ ಇರ್ತೈತೆ, ಹೆಂಗೋ
ಅವಸರಕ್ಕಿದು.
ಆದ್ರೆ ಆನ್ಲೈನ್ನಾಗ ಎಂಟ್ರಿ ಆಗಿತ್ತಂದ್ರ ಐದು ವರ್ಷಕ್ಕಾರ
ರೈತರಿಗೆ ಅಗ್ರಿಮೆಂಟ್ ತೊಗೊಂಡು ಕೋರ್ಟಿಗೆ ಹೋಗ್ಬೇಕು.
ನಾಳೆ ನಿನ್ ಕೇಳಾಕ ಹಾಕಿರ್ತೈತಿ.
ಸಿಗ್ತತಿ. ನೀ ಕೋರ್ಟಿಗೆ ಹೋಗಿರ್ತಿ, ಹೌದು, ಏನ್ ಅನಿವಾರ್ಯ
ಅಂದ್ರೆ ರೈತ ನಿಂದಿರ್ತಾರ್ರಿ.
ಹಾ.
ಮಾಡಕ್ಕಾಗಲ್ಲ. ಅಂದ್ರ ಇಲ್ಲಿ ಕೇಳ, ಇಲ್ಲಿ ಕೇಳಲ್ಲಿ, ಕೋರ್ಟಿಗೆ ನಾಳೆ ಹೋದ ಬೀಜ ಹುಟ್ಟಿಲ್ಲ, ಯಾರ ಪಾರ್ಟ್ ಅಂತ ಕೇಳಿ ನೀವು ಹೋದೆ ಅಂದ್ರು ಸಹ ನಿನಗೆ ಇದ್ರ ಮೇಲೆ ಇಲ್ಲಿ ನಂಬರ್ ಇರ್ತತಿ, ಇಲ್ಲಿ ಸಾಹೇಬ್ ಇರ್ತಾರೆ, ಯಾವಾಗ ಕೊಟ್ಟಿವಿ ಏನ್ ಅನ್ನೋದು ಎಲ್ಲೂ ಸಿಗ್ಲಿಕ್ಕಾರ ಚೀಟಿ ಈ ಆಧಾರ್ ನಂಬರ್ ತಂದು ಇಲ್ಲಿ ಹೊಡೆದೆ ಅಂದ್ರೆ ಇವ್ರ ಹತ್ರ ಸಿಗ್ತತಿ. ಸರ್ ನಾವು ಓದಿದ್ಯಾ ಇಂಥ ತಾರೀಕಿಗೆ ನಂದು ಬೀಜ ಹುಟ್ಟಿಲ್ಲ, ಯಾರ ಜವಾಬ್ದಾರರು ಕೇಳ್ತಾರ. ನೀವು ಓದೇ ಇಲ್ಲೋ ಸಾಹೇಬ್ರ ಕನ್ಫರ್ಮ್ ಮಾಡ್ಕೋತಾರ. ಕನ್ಫರ್ಮ್ ಮಾಡ್ಕೊಂಡು ಆ ಕಂಪ್ನಿಯವ್ರ ಮೇಲೆ ಒಂದು ಕಂಪ್ಲೇಂಟ್ ಇಶ್ಯೂ ಮಾಡ್ತಾರೆ. ಈ ಕಂಪ್ನಿಯವ್ರ ಮೇಲೆ ಅವರು ಇದ್ರದ್ದು ಅಷ್ಟೇ ಕೊಡೋದಲ್ಲ, ಇದ್ರ ಮೂರು ಪಟ್ಟು ಸರ್ಕಾರ ಕೊಡಿಸ್ಬೇಕು, ನಿನ್ನ ಗಳೆ ಗುಂಟೆ ಏನ್ ಮಾಡಿರ್ತೈತಿ ಅದನ್ನು ಕೊಡ್ಬೇಕಂತ ಕನ್ಸ್ಯೂಮರ್ ಕನ್ಸ್ಯೂಮರ್ ಕೋರ್ಟ್ ಕೊಡ್ತಾ ಇರ್ತಾರೆ.
T K C nine one nine.
ಇದು ಇಲ್ಲಿ ನೋಡ್ರಿ, eight three double two sir.
eight three double two ಚಲೋ
ಇದು ಸೇಮ್ ಸಿಮಿಲರ್ಲಿ ಬರ್ತದೆ ಸರ್, ಬಂದಂಗೆ ಬರ್ತದೆ.
ಬೀಳಿಗೆ ಭಾಳ ಐತೆ ಸರ್.
ಹೌದು ಸರ್, ಭಾಳ.
ಇದು ಭಾಳ.
ಅಲ್ಲ ಸರ, ಬರ್ತ್ರಿ ಅಲ್ರಿ, ಈಗ ಇದ್ದ ಮಾಲ್ ನಾವು ಒಳಗೆ ಹಾಕೋಬೇಕಲ್ಲ ಸರ್, ಒಳಗೆ ಒಳಗೆ ಬರೋದು.
ಜಿಪ್ಸಮ್ ಇಷ್ಟು ಬಂದ್ಬಿಟ್ರೆ ಈಗ ಅದು ಈಗ ಹಾಕೋದೇ ಇಲ್ಲ ಈಗ.
ಅಲ್ರಿ, ಯೂಸ್ ಆಗತ್ತೆ ಅದು, ಇಲ್ಲ ಅಂತಲ್ಲ, ನಿಧಾನ ಆಗತ್ತೆ.
ಅದೇ ಆದ್ರೆ ಬರೋದು ಲೇಟ್ ಆತ್ರಿ, ನಮ್ಮ ಟೈಮ್
ಸ್ವಲ್ಪ ಲೇಟ್ ಆಗ್ಯದ ಸರ್, ಕೇಳ್ತಾರ ಸರ್ ರೈತರು ಜಿಪ್ಸಮ್ ಭಾಳ ಕೇಳ್ತಾರ.
ಏ ಸರ್.
ಅದ್ರ ತಲ್ಯಾಗ ರೈತರ ತಲ್ಯಾಗ ಅದೊಂದು ಐತಿ, ಬ್ಯಾಡ ಅಂದ್ರೆ.
ಸಾಹೇಬ್ರ, ಇನ್ನೂ ಒಂದು ಸಮಸ್ಯೆ ಏನಾಕ ಗೊತ್ತನ್ರಿ? ಸಿಂಗಲ್ ಬೀಜ ಹೋತಂದ್ರ ನಮ್ಮ ಮೇಲೆ ತೂಕ ಕತ್ತಿ ಶುರು ಆಗ್ತದೆ. ಒಂದೇ ಸಲ ನೀವೇನೋ ಅವ್ರಿಗೆ ಇದು ಮಾಡಿರಿ ಅಂತ ಬರ್ತಾವೆ.
ಕಾವೇರಿ ಸರ್, ಕಾವೇರಿ.
ಕಾವೇರಿ ಇಪ್ಪತ್ತೈದಕ್ಕೆ ಐವತ್ತೈದು.